ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಬಂದು ಸೋಮವಾರದ್ದು ವ್ಲಾಗ್. ಇವತ್ತು ನಮ್ಮ ದೇವ್ರ ಮನೆ ಫುಲ್ಲು ಕ್ಲೀನಿಂಗ್ ಕೆಲಸ ಇಟ್ಕೊಂಡಿದ್ದೀನಿ. ಆದರೆ ಬೆಳಿಗ್ಗೆ ಇಲ್ಲಾಂದರೆ ಸಾಯಂಕಾಲಕ್ಕಾದರೂ ದೀಪಾರಾಧನೆ ಮಾಡಬೇಕು. ನಮ್ಮ ದೇವ್ರ ಮನೆ ನೋಡಿ ಎಷ್ಟು ಮೆಸ್ಸಿ ಮೆಸ್ಸಿ ಆಗಿದೆ. 20 ದಿನದ ಮೇಲೆ ಆಯ್ತಲ್ವ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿ, ಅದಕ್ಕೆ ಹೀಗಾಗಿದೆ. ಫಸ್ಟ್ ಅದನ್ನು ನೋಡಿದ ತಕ್ಷಣ ಎಲ್ಲ ಕ್ಲೀನ್ ಮಾಡಬೇಕಂದ್ರೆ ಎನರ್ಜಿಗೆ ಅಂತ ಹೇಳಿ ಟೀ ಮಾಡ್ಕೊತಿದ್ದೆ. ಪದೇ ಪದೇ ಟೀ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದರೆ ನನಗೆ ಕೆಲಸ ಜಾಸ್ತಿ ಇರಬೇಕಾದ್ರೆ ಒಂದು ಗ್ಲಾಸ್ ಟೀ ಕುಡಿದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಬೆಳಗ್ಗೆಯಿಂದ ಕುಡ್ದಿರಲಿಲ್ಲ ಬಿಡಿ, ಈಗಲೇ ತಗೊತಿರೋದು. ಬೆಳಗ್ಗೆ ಹಾಟ್ ವಾಟ್ರ್ ಒಂದು ಗ್ಲಾಸ್ ತೊಗೊಂಡಿದ್ದೆ ಅಷ್ಟೇ. ಇನ್ನು ಟೀನು ಕುಡ್ಕೊಂಬಿಟ್ಟೆ. ಇನ್ನು ದೇವ್ರ ಮನೆ ಕ್ಲೀನಿಂಗ್ ಕೆಲಸಕ್ಕೆ ಇಳಿದ್ಬಿಟ್ಟಿದ್ದೀನಿ. ಫಸ್ಟು ಎಲ್ಲ ಧೂಳೆಲ್ಲ ಉದುರ್ಸ್ಕೊಂಡ್ಬಿಟ್ಟು ನೀಟಾಗಿ ತೊಳೆದು ಬಿಡೋಣ ಅಂತ ದೇವ್ರ ಫೋಟೋಗಳು, ದೇವ್ರ ಪಾತ್ರೆಗಳನ್ನೆಲ್ಲ ತೆಗೆದು ಹೊರಗಡೆ ಇಟ್ಬಿಟ್ಟು ಕ್ಲೀನಿಂಗ್ ಕೆಲಸ ಮಾಡ್ತಿದ್ದೆ. ಧೂಳಂತೂ ಬಾಗಿಲ ಮೇಲಂತೂ ಹೇಳಂಗೆ ಇಲ್ಲ, ಅಷ್ಟೊಂದು ಧೂಳಿತ್ತು. ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡ್ಬಿಡ್ತಿದ್ದೆ. ಈ ಟೋನಿ ಬ್ರೂನೋದು ಕೂದಲು, ಧೂಳುಗಳು ಎಲ್ಲ ತುಂಬೋಗಿತ್ತು. ದೇವ್ರ ಮನೆ ಬಾಗಿಲೇ ತೆಗ್ದಿರ್ಲಿಲ್ಲ ನಾವು, ಅಂಟು ಮುಟ್ಟೆಲ್ಲ ಇತ್ತಲ್ವ, ಅದಕ್ಕಾಗಿ ತೆಗ್ದಿರ್ಲಿಲ್ಲ. ಇವತ್ತೇ ದೇವ್ರ ಮನೆ ಬಾಗಿಲು ತೆಗೆದು ನೋಡಿದ್ದು ಎಷ್ಟು ಗಲೀಜಾಗಿತ್ತು ಅಂತ. ಹಾಗೆ ನಿಮಗೂ ತೋರ್ಸೋಣ ಅಂತ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿಕೊಂಡೆ. ಎಷ್ಟು ಧೂಳಿತ್ತು ನೋಡಿ. ಈಗ ದೇವ್ರ ಮನೆ ಬಾಗಿಲು ಸಮೇತ ನೀರಲ್ಲಿ ನೀಟಾಗಿ ತೊಳೆದು ಬಿಡ್ತಾ ಇದ್ದೀನಿ. ದೇವ್ರ ಮನೆ ಹೋಳಿಗೆ ಟೈಲ್ಸ್ನೆಲ್ಲ ನಾನು ಸ್ವಲ್ಪ ಶಾಂಪು ಹಾಕಿ ಸ್ಕ್ರಬ್ಬರಲ್ಲಿ ನೀಟಾಗಿ ಉಜ್ಜಿಬಿಟ್ಟು ಒದ್ದೆ ಕ್ಲಾತಲ್ಲಿ ಒರೆಸ್ಕೊಂಬಂದು ಆಮೇಲೆ ಡ್ರೈ ಕ್ಲಾತಲ್ಲಿ ಒಂದ್ಸಲಿ ಒರೆಸ್ಬಿಡ್ತೀನಿ. ಲಾಸ್ಟಲ್ಲಿ ನೀರಿಗೆ ಒಂದು ಸ್ವಲ್ಪ ಕರ್ಪೂರ ಗಂಧ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಒಂದ್ಸಲಿ ಒರೆಸ್ಕೊಂಡ್ ಬಂದ್ಬಿಟ್ಟಿದ್ದೀರಿ ಅಂತಂದರೆ ನಮಗೆ ದೇವ್ರ ಮನೆ ಎಲ್ಲ ಗಂಧದ್ದು ಫ್ಲೇವರು ಇರುತ್ತೆ ಮತ್ತು ಕರ್ಪೂರದ್ದು ಫ್ಲೇವರು ಬರುತ್ತೆ. ಆ ರೀತಿ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಡ್ರೈ ಆಗಲಿ ಅಂತ ಫ್ಯಾನ್ ಹಾಕಿ ಬಿಟ್ಬಿಟ್ಟು ಇನ್ನು ದೇವ್ರ ಫೋಟೋಗಳೆಲ್ಲ ನೀಟಾಗಿ ಒರೆಸ್ಬಿಡೋಣ ಅಂತ ನೀರು ತಗೊಂಡು ಬೇರೆ ಕ್ಲಾತ್ ತಗೊಂಡು ಅದನ್ನು ನೀಟಾಗಿ ಒರೆಸ್ಬಿಡ್ತಿದ್ದೆ. ಇನ್ನು ದೇವ್ರ ಫೋಟೋಗಳೆಲ್ಲ ಒರೆಸಿದ್ದು ಆದಮೇಲೆ ಒಂದು ಸ್ವಲ್ಪ ಲಾಸ್ಟಲ್ಲಿ ಒಂದು ನೀರಲ್ಲಿ ಕರ್ಪೂರ ಹಾಕ್ಬಿಟ್ಟು ಅದನ್ನು ಅಷ್ಟೇ ಒಂದು ಕ್ಲಾತಲ್ಲಿ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಗಂಧದ ಸ್ಮೆಲ್ಲು, ಈ ಕರ್ಪೂರ ಸ್ಮೆಲ್ಲು ಬರುತ್ತಲ್ವ, ಅದೆಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ ಫೋಟೋಗಳಿಗೆ. ಅಂದರೆ ದೇವ್ರ ಫೋಟೋಗಳಿಗೆ ನಾವು ಅದೇ ರೀತಿ ಮಾಡಬೇಕು. ಒರೆಸಿದಾದ್ಮೇಲೆ ಇನ್ನು ಫ್ಯಾನ್ ಹಾಕಿದ್ದೆ ಅಲ್ವಾ, ನೀಟಾಗಿ ಹಾಕ್ಕೊಂಡಿತ್ತು. ಆಮೇಲೆ ಗಂಧದಲ್ಲಿ ಕುಂಕುಮ ಇಟ್ಬಿಡ್ತಾ ಇದ್ದೆ. ಗಂಧ ಕುಂಕುಮನೇ ನಾನು ಯಾವಾಗೂ ಇಡೋದು, ಅರ್ಶಿನ ಅಷ್ಟೊಂದು ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ ಈ ರೀತಿ ಬೊಟ್ಟುಗಳಿಟ್ಟವಾಗ. ಇನ್ನು ಇಟ್ಕೊಂಡ್ಬಿಟ್ಟು ದೇವ್ರ ಮನೆಯಲ್ಲಿ ಫೋಟೋಗಳೆಲ್ಲ ಜೋಡಿಸ್ಬಿಟ್ಟು ಬಂದುಬಿಟ್ಟೆ. ಇನ್ನು ದೇವ್ರ ಮನೆ ಕ್ಲೀನ್ ಆಯಿತು. ಇನ್ನು ದೇವ್ರ ಪತ್ರೆಗಳೆಲ್ಲ ನೀಟಾಗಿ ತೊಳೆದ್ಬಿಟ್ಟಿದ್ದೀನಿ ಅಂತಂದರೆ ಒಂದು ಸ್ವಲ್ಪ ಕೆಲಸ ಮುಗಿಯುತ್ತೆ. ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಬೋದು. ಇನ್ನು ದೇವ್ರ ಪತ್ರೆಗಳು ನೋಡಿ ಕಲರೆಲ್ಲ ಎಷ್ಟು ಚೇಂಜ್ ಆಗಿ ಹೋಗ್ಬಿಟ್ಟಿದೆ ಅಂತ. ಇನ್ನು ಅರ್ಶಿನದ ಕೊಂಬು ಕಟ್ಟಿದ್ನಲ್ವ ಕಳ್ಶಕ್ಕೆ, ಅದನ್ನು ತೆಗೆದ್ಬಿಟ್ಟೆ. ನಾನು ಯಾವಾಗೂ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಚೇಂಜ್ ಮಾಡ್ಕೊತೀನಿ, ಬಟ್ ಇವಾಗ ಇನ್ನು ಚೇಂಜ್ ಮಾಡಲೇಬೇಕು ಅಂತ ಹೇಳಿಬಿಟ್ಟು ತೆಗೆದ್ಬಿಟ್ಟು ಬೇರೆದು ಕಟ್ಕೊಳ್ಳೋಣ ಅಂತ ತೆಗೆದು ಸೈಡ್ಗೆ ಇಟ್ಟಿದ್ದೀನಿ. ಅದನ್ನು ಯಾವುದಾದ್ರೂ ಒಂದು ಗಿಡದ ಮೇಲೆ ಹಾಕ್ಬಿಡ್ತೀನಿ. ಈ ಗಂಟೆ ಬಂದು ಇದು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತವಾಗ ನನ್ನ ಮಗ ಅಲ್ಲಿಂದ ತಗೊಂಬಂದಿರೋದು. ಅದನ್ನು ಅಷ್ಟೇ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ನಾನು ಅಯ್ಯಪ್ಪ ಸ್ವಾಮಿ ನೆನೆಸ್ಕೊಂಡು ಪೂಜೆ ಮಾಡ್ಕೊತಿರ್ತೀನಿ. ಈಗ ನೋಡಿ ದೇವ್ರ ಪಾತ್ರೆಗಳೆಲ್ಲ ನೀಟಾಗಿ ಉಜ್ಜಿ ತೊಳೆದ್ಬಿಟ್ಟೆ. ಯಾವಾಗೂ ನಿಂಬೆಹಣ್ಣಲ್ಲಿ ಸ್ಕ್ರಬ್ ಮಾಡಿಬಿಟ್ಟು ಆಮೇಲೆ ಪೀತಾಂಬರಿ ಪೌಡ್ರ್ ಹಾಕಿ ಉಜ್ಜುತ್ತಾ ಇದ್ದೆ. ಇನ್ನು ಇವತ್ತು ನಿಂಬೆಹಣ್ಣು ಇರಲಿಲ್ಲ, ಇನ್ನು ಅಂಗಡಿಗೆ ಹೋಗಿ ಯಾರು ತಗೊಂಬರೋದು ಅಂತ ಹೇಳಿ ಬರೀ ಪೀತಾಂಬರಿ ಪೌಡ್ರಲ್ಲೇ ಉಜ್ಜಿದ್ದು.
ತುಂಬ ಬೆಳ್ಳಗೆ ಆಗಿತ್ತು. ಇನ್ನು ಹಾಗೆ ಅರಿಶಿನ ಕುಂಕುಮ ಅಂದರೆ ಗಂಧ ಎಲ್ಲ ಇಟ್ಬಿಟ್ಟು ದೇವ್ರ ಮೈದಲ್ಲಿ ಜೋಡಿಸ್ಬಿಟ್ಟಿದ್ದೀನಿ ಅಂತಂದರೆ ಸಂಜೆಗೆ ಮಾಡ್ಕೊಳ್ಳೋಣ ಪೂಜೆ ಅಂತ ಅಂದ್ಕೊಂಡೆ. ಯಾಕಂದರೆ ಆಲ್ರೆಡಿ 1 ಗಂಟೆ ಆಯಿತು ಟೈಮು, ಇನ್ನು ಇವಾಗ ಯಾಕೆ ಮಾಡೋದು, ಕಳಶ ಎಲ್ಲ ಜೋಡಿಸ್ಬಿಟ್ಟು ಬೇಡ ಅಂತ ಹೇಳಿ ಎಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಬಿಡ್ತಾ ಇದ್ದೆ. ಇದೆಲ್ಲ ಇಟ್ಬಿಟ್ಟು ಇನ್ನು ಹೋಗಿ ಅಡುಗೆನೂ ಮಾಡಬೇಕು. ಬೆಳಗ್ಗೆ ಬರೀ ಟಿಫನ್ ಮಾಡಿದ್ದೆ ಅಷ್ಟೇ. ನನಗೆ ಯಾವಾಗ ಯಾವಾಗ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಅನಿಸ್ಬಿಟ್ಟಿತ್ತು. ಇನ್ನು ನಾನು ಟಿಫನ್ ತಿನ್ಕೊಂಡಿಲ್ಲ. ಏನಾದರೂ ಕೆಲಸ ಇದ್ದರೆ ತಿನ್ನಬೇಕು ಅಂತಲೇ ಅನಿಸೋದಿಲ್ಲ, ತಿನ್ನೋ ಕಡೆ ಮನಸ್ಸು ಹೋಗೋದಿಲ್ಲ. ಫಸ್ಟ್ ಆ ಕೆಲಸ ಮುಗಿಸ್ಬಿಡ್ಬೇಕು. ಅದರಲ್ಲೂ ಈ ನಡುವೆ ಎಲ್ಲ ಪೂಜೆ ಮಾಡಿ ಎಷ್ಟು ದಿನ ಆಗಿದೆ, ಯಾವಾಗ ಯಾವಾಗ ದೇವ್ರ ಮನೆ ಕ್ಲೀನ್ ಮಾಡ್ತೀನೋ ಅನಿಸ್ಬಿಟ್ಟಿತ್ತು. ದೇವ್ರ ಮನೆಯಲ್ಲೆಲ್ಲ ಏನೋ ಕತ್ಲು ಕತ್ಲು ಥರ ಆಗೋಗ್ಬಿಟ್ಟಿತ್ತು. ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ನಲ್ವ, ಇವಾಗ ಸ್ವಲ್ಪ ಸಮಾಧಾನ ಆಯಿತು. ಈಗ ಹೋಗಿ ಅಡುಗೆ ರೆಡಿ ಮಾಡ್ಕೊತಿದ್ದೆ. ಅಡುಗೆ ಮಾಡಿದ್ದಾದಮೇಲೆ ಇನ್ನು ಸ್ವಲ್ಪ ತಿನ್ಕೊಂಬಿಡೋಣ ಅಂತ. ಇವಾಗ ಸುಸ್ತಂತ ಅನ್ನಿಸ್ತಿದೆ. ಇಷ್ಟೊತ್ತು ಹೊಟ್ಟೆ ಹಸಿವು ಗೊತ್ತಾಗಿಲ್ಲ, ಇವಾಗ ಹೊಟ್ಟೆ ಹಸಿವು ಆಗ್ತಿತ್ತು. ಸರಿ ಬೇಳೆ ಸಾರು ಮಾಡಿಬಿಡೋಣ, ಬೇಗ ಆಗುತ್ತೆ. ಆಲ್ರೆಡಿ 1, 1:10 ಆಗೋಗ್ಬಿಟ್ಟಿದೆ ಟೈಮು. ಮಾಡಿಬಿಟ್ಟು ತಿನ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೆ. ಇನ್ನು ನನ್ನ ಮಕ್ಕಳು ಬಂದರು ಕಾಲೇಜಿಂದ. ಇನ್ನು ಅವ್ರು ಬರಬೇಕಾದ್ರೆ ಗೋಬಿ ತೊಗೊಂಬರ್ತೀನಿ ಅಂತ ಅಂದರು. ಅದಕ್ಕೆ ಸರಿ ತೊಗೊಂಬಂದ್ಬಿಡಿ ಸೈಡ್ ಡಿಶ್ ಆಗಿ, ಇನ್ನು ಬರೀ ಬೇಳೆ ಸಾರು ಮಾಡಿದ್ದೀನಿ, ಇವತ್ತೇನು ಮಾಡಲಿಲ್ಲ, ಕೆಲಸ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಹೇಳಿದೆ ಅವ್ರಿಗೂ. ಸರಿ ತೊಗೊಂಬರ್ತೀನಿ ಅಂತಂದರು. ಇನ್ನು ಸಾರಿಗೂ ಕುಕ್ಕರಲ್ಲಿ ಇಟ್ಬಿಟ್ಟೆ, ಒಂದು ಕಡೆ ವೈಟ್ ರೈಸ್ಗೆ ಒಂದು ಕಡೆ ಸಾಂಬಾರಿಗೆ ಇಟ್ಬಿಟ್ಟಿದ್ದೀನಿ. ನೋಡಿ ಇವಾಗ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ಬೇಕು ಅಂತ ಅನ್ನಿಸ್ತಿದೆ, ಇವಾಗ ಟಯರ್ಡ್ ಆಗ್ತಿದೆ ನನಗೆ. ಇನ್ನು ಸಾಂಬಾರು ಮಾಡಿದ್ನಲ್ವ ಬೇಳೆ ಸಾರು, ಇನ್ನು ಆ ಸಾರನ್ನೂ ಹಾಕ್ಕೊಂಡು ಅನ್ನನೂ ಹಾಕ್ಕೊಂಡೆ. ಇನ್ನು ಮಕ್ಳು ತಂದಿರೋ ಗೋಬಿ ಇದೆ, ತೊಗೊಂಬಂದಿದ್ರು ಅವರು. ಅವರು ತಿನ್ಕೊಂಡ್ರು, ಮಕ್ಕಳು ಬರೀ ಗೋಬಿ ತಿನ್ಕೊಂಡಿದ್ದಾರೆ. ಇವಾಗೆ ಅನ್ನ ಏನು ಬೇಡ ಅಂತಂದರು. ಸರಿ ನಾನು ತಿನ್ನೋಣ ಅಂತ ತಿಂತಾ ಇದ್ದೆ. ಟೈಮು ನೋಡಿ 2:30 ಆಗಿದೆ ಟೈಮಿಂಗ್ಸು. ಇನ್ನು ಟಿಫನ್ ಇಲ್ಲ. ಈ ರೀತಿ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಆದರೂ ಒಂದೊಂದ್ಸಲಿ ಕೆಲಸ ಜಾಸ್ತಿ ಇರಬೇಕಾದ್ರೆ ಊಟದ ಕಡೆ ಗಮನ ಹೋಗೋದಿಲ್ಲ, ಫಸ್ಟ್ ಕೆಲಸ ಮುಗಿಸ್ಬಿಡೋಣ ಅಂತ ಅನಿಸ್ತಿರುತ್ತೆ. ಅದರಲ್ಲೂ ಊಟ ಮಾಡಿದ್ದೀರಿ ಅಂತಂದರೆ ಮೈ ಭಾರ ಅನಿಸ್ಬಿಡುತ್ತೆ, ಕೆಲಸ ಮಾಡೋದಕ್ಕೂ ಆಗೋದಿಲ್ಲ. ಸೊ ಅದಕ್ಕಾಗಿ ನಾನು ಕೆಲಸ ಎಲ್ಲ ಮುಗಿಸ್ಬಿಟ್ಟು ತಿನ್ಕೊಳ್ಳೋಣ ಅಂತ ಇದೋಗ್ಬಿಟ್ಟಿದೆ. ಇನ್ನು ಕೆಲಸ ಎಲ್ಲ ಮುಗಿದ್ಮೇಲೆ ನೋಡಿ ಹೊಟ್ಟೆ ಹಸಿವಾಗ್ತಿತ್ತು. ಸರಿ ಬೇಗ ಅಡುಗೆ ಮಾಡಿ ಬಿಸಿ ಬಿಸಿಯಾಗಿ ತಿನ್ನೋಣ ಅಂತಲೇ ನಾನು ಇದೋಗ್ಬಿಟ್ಟಿದ್ದೆ. ಇನ್ನು ಹೂವು ಇತ್ತು, ಬೆಳಗ್ಗೆ ನಮ್ಮ ಮನೆಯವ್ರ ಕೈಲಿ ತರಿಸ್ಬಿಟ್ಟಿದ್ದೆ ಕಳ್ಶಕ್ಕೂ ದೇವ್ರ ಫೋಟೋಗಳಿಗೆ ಅಂತ. ಅದಕ್ಕೆ ಇನ್ನು ಹೂವನ್ನೆಲ್ಲ ಜೋಡಿಸ್ಬೇಕು. ಇದಕ್ಕೂ ಮುಂಚೆ ನಾನು ಮನೆಯೆಲ್ಲ ಗುಡಿಸಿ ಒರೆಸ್ಬಿಟ್ಟೆ. ಡೈನಿಂಗ್ ಹಾಲ್ ಮಾತ್ರ ಒರೆಸಿ ಗುಡಿಸ್ಕೊಂಡಿದ್ದೆ ಬೆಳಗ್ಗೆ. ಇನ್ನು ದೇವ್ರ ಫೋಟೋಗಳು ದೇವ್ರ ಪತ್ರೆಗಳೆಲ್ಲ ತೊಳೆದು ಒರೆಸಿ ಇಡಬೇಕಲ್ಲ ಅಂತ ಹೇಳಿಬಿಟ್ಟು ಇನ್ನು ಇವಾಗ ಮನೆಯೆಲ್ಲ ಗುಡಿಸಿ ನೀಟಾಗಿ ಒರೆಸ್ಕೊಂಡು ಸ್ವಲ್ಪ ಅರ್ಶಿನದ ನೀರೆಲ್ಲ ಮನೆಗೆಲ್ಲ ಚೆಲ್ಕೊಂಡ್ಬಂದ್ಬಿಟ್ಟೆ. ಇಲ್ಲಿ ಗಂಜಲ ಸಿಕ್ಕಿದ್ರೆ ಅದನ್ನು ಚೆಲ್ತಾ ಇದ್ದೆ, ಇಲ್ಲಿ ಸಿಗೋದಿಲ್ಲ ನಮ್ಮೂರಲ್ಲಿ ಅಷ್ಟೊಂದು. ಅದಕ್ಕಾಗಿ ಅರ್ಶಿನದ ನೀರೇ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಚೂರೇ ಚೂರು ಕರ್ಪೂರ ಹಾಕ್ಕೊಂಡು ಅದರಲ್ಲಿ ಮನೆಗೆಲ್ಲ ಚೆಲ್ಕೊಂಡ್ಬಂದ್ಬಿಟ್ಟೆ. ಇನ್ನು ಪೂಜೆಗೂ ದೇವ್ರ ಮೈದಲ್ಲಿ ಹೂವು ಎಲ್ಲ ಜೋಡಿಸ್ಬಿಟ್ಟು ನೈವೇದ್ಯಕ್ಕೆ ಅಂತ ಹೇಳಿ ಬಾಳೆಹಣ್ಣು ಇಡ್ತಾ ಇದ್ದೀನಿ. ಇನ್ನು ಸ್ವೀಟು ಏನಾದರೂ ಮಾಡೋಣ ಅಂತ ಅಂದ್ಕೊತಿದ್ದೀನಿ, ಟೈಮ್ ಇದ್ದರೆ ಮಾಡ್ತೀನಿ.
ಇನ್ನು ನೋಡಿ ಮಾಡಿಬಿಡೋಣ ಪೂಜೆ ಅಂತ ಅಂದ್ಕೊಂಡೆ, ಬಟ್ ಯಾಕೋ ಮನಸ್ಸು ಒಪ್ಪಲಿಲ್ಲ. ಇಷ್ಟು ದಿವಸ ಪೂಜೆ ಮಾಡಿರಲಿಲ್ಲ, ನೈವೇದ್ಯನೂ ಏನೂ ಇಟ್ಟಿರಲಿಲ್ವಲ್ಲ. ಸರಿ, ಒಂದು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನೈವೇದ್ಯಕ್ಕೆ ಸ್ವೀಟ್ ಪೊಂಗಲ್ ಆದರೂ ಮಾಡಿ ಇಟ್ಬಿಡೋಣ ಅಂತ ಸಕ್ಕರೆ ಪೊಂಗಲ್ ಮಾಡ್ತಿದ್ದೆ. ಹೆಸರುಬೇಳೆ ಹಾಕ್ಬಿಟ್ಟು ಬರೀ ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಸ್ವಲ್ಪ ತುಪ್ಪ ಸಕ್ಕರೆ ಹಾಕ್ಕೊಂಡು ಮಾಡಿಬಿಡೋಣ ಫಾಸ್ಟಾಗಿ ಅಂತ ಕುಕ್ಕರಲ್ಲಿ ಇಟ್ಬಿಡ್ತಾ ಇದ್ದೀನಿ. ಅಕ್ಕಿನೂ ಹೆಸರುಬೇಳೆನ ಫಸ್ಟು ಫ್ರೈ ಮಾಡ್ಕೊಂಬಿಟ್ಟು ನೀರು ಹಾಕಿ ಇಟ್ಬಿಡ್ತಾ ಇದ್ದೀನಿ. 2 ವಿಸಿಲ್ ಬಂದಮೇಲೆ ಬೇಕಂದರೆ ಆಮೇಲೆ ಸಕ್ಕರೆನ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬೆಲ್ಲನೂ ಇದೆ ಮನೆಯಲ್ಲಿ, ಬಟ್ ಬೆಲ್ಲದ ಬೇಡ, ಸಕ್ಕರೆ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು ನನಗೆ. ಅದಕ್ಕಾಗಿ ಸಕ್ಕರೆದೇ ಮಾಡ್ತಿದ್ದೆ. ಇನ್ನು ನಾನು ಹೋಗಿ ರೆಡಿ ಆಗಿಬಿಟ್ಟು ಬಂದುಬಿಟ್ಟೆ. ಪೂಜೆ ಮಾಡಬೇಕಾದ್ರೆ ಸೀರೆ ಉಟ್ಕೊಂಡ್ರೇ ಲಕ್ಷಣ ಅಲ್ವಾ, ಅದಕ್ಕಾಗಿ ಸೀರೆನೂ ಉಟ್ಕೊಂಡು ಬಂದುಬಿಟ್ಟೆ. ಬೆಳಗ್ಗೆಯಿಂದ ಕೆಲಸ ಜಾಸ್ತಿ ಇತ್ತು ಅಂತ ಹೇಳಿ ನೈಟಿಯಲ್ಲೇ ಕೆಲಸ ಎಲ್ಲ ಮಾಡಿಕೊಂಡು ಬಂದುಬಿಟ್ಟೆ. ಕೆಲಸ ಜಾಸ್ತಿ ಇರಬೇಕಾದ್ರೆ ನಮಗೆ ಸೀರೆದಲ್ಲಿ ಕ್ಯಾರಿ ಮಾಡೋದಕ್ಕಾಗೋದಿಲ್ಲ, ಅದಕ್ಕಾಗಿ ನೈಟಿ ಹಾಕ್ಕೊಂಡೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟೆ. ಅದರಲ್ಲೂ ಕೆಲಸ ಜಾಸ್ತಿ ಇತ್ತಲ್ವ, ಅದಕ್ಕಾಗಿ. ಇನ್ನು ದೇವ್ರ ಮನೆ ಮುಂದೆ ಅಂದರೆ ಹೊಸ್ಲತ್ರ, ಹೊರಗಡೆ ಹೊಸ್ಲತ್ರ, ಇನ್ನು ತುಳಸಿ ಕಟ್ಟೆ ಹತ್ರನೂ ಅಷ್ಟೇ ರಂಗೋಲಿ ಹಾಕ್ಬಿಡೋಣ ಅಂತ ಹಾಕ್ಬಿಡ್ತಾ ಇದ್ದೆ. 6 ಗಂಟೆ ಆಗಿದೆ ಟೈಮಿಂಗ್ಸು, ಅವಾಗೂ ಬೆಳಕು ಜಾಸ್ತಿನೇ ಇತ್ತು. ಇನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತಿದ್ದೆ. ಹೊಸ್ಲಿಗೂ ಅಷ್ಟೇ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟಿದ್ದೆ ಮಧ್ಯಾಹ್ನನೇ. ಇವಾಗ ರಂಗೋಲಿ ಹಾಕ್ಕೊತಿದ್ದೆ. ಫಸ್ಟೇ ರಂಗೋಲಿ ಹಾಕಿದ್ರೆ ಇನ್ನು ಪೂಜೆ ಮಾಡೋದ್ರೊಳಗಡೆ ಒರೆಸಿ ಇಟ್ಬಿಡ್ತಾರೆ ನಮ್ಮ ಟೋನಿ ಬ್ರೂನೋ ಅಂತ. ಈಗ ಹಾಕ್ಕೊತಿದ್ದೆ. ರಂಗೋಲಿನೂ ಸಿಂಪಲಾಗಿ ಹಾಕ್ಕೊತಿದ್ದೀನಿ. ಮರ್ತೋಗ್ಬಿಟ್ಟಿದ್ದೀನಿ, 20 ದಿನದಿಂದ ರಂಗೋಲಿ ಹಾಕಿರಲಿಲ್ಲ. ಚುಕ್ಕೆ ಇಟ್ಕೊಂಡು ಹೋಗ್ತಿದ್ರೆ ಯಾವ ರಂಗೋಲಿ ಹಾಕ್ತಿದ್ದೀನಿ ಅನ್ನೋದು ನೆನಪು ಬರ್ತಾಯಿಲ್ಲ. ಯಾವುದೋ ಬಂದಿದ್ದು ಡಿಸೈನು ಹಾಗೆ ಹಾಕ್ಬಿಟ್ಟೆ. ಇನ್ನು ರಂಗೋಲಿನೂ ಬಿಡಿಸಿದ ಆದಮೇಲೆ ತುಳಸಿ ಇಡಬೇಕಿತ್ತು. ತುಳಸಿ ಒಣಗೋಗಿತ್ತು ಅಂತ ಹೇಳಿ ತಗೊಂಬಂದು ಇಟ್ಟಿದ್ರಲ್ವ, ಅದು ಅಷ್ಟೇ ಒಣಗೋಗ್ಬಿಟ್ಟಿತ್ತು, ಅಂಟಿದ್ದಿದ್ದಕ್ಕೋ ಏನೋ. ಮತ್ತೆ ಹೊಸ್ದಾಗಿ ನಿನ್ನೆ ಸಾಯಂಕಾಲ ತರಿಸ್ದೆ ನಮ್ಮ ಮನೆಯವ್ರ ಕೈಲಿ. ಇನ್ನು ಅದನ್ನು ಇಟ್ಬಿಟ್ಟು ತುಳಸಿ ಕಟ್ಟೆಗೂ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕ್ಬಿಟ್ಟು ಹೂವನ್ನೆಲ್ಲ ಜೋಡಿಸ್ಕೊಂಡು ಬಂದುಬಿಟ್ಟೆ. ಇನ್ನು ಹೂವು ಜೋಡಿಸ್ಕೊಂಡಿದ್ದು ಆದಮೇಲೆ ಹೊಸ್ಲ ಹತ್ರ ತುಳಸಿ ಕಟ್ಟೆ ಹತ್ರ ಎಲ್ಲ ನಾನು ದೀಪ ಇಡ್ತೀನಲ್ವ, ಅದಕ್ಕೆಲ್ಲ ಬತ್ತಿಗಳು ಹಾಕಿಡಬೇಕಿತ್ತು. ಅದಕ್ಕೆ ಎಲ್ಲನೂ ಜೋಡಿಸ್ಬಿಡ್ತಾ ಇದ್ದೆ. ಇನ್ನು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಒಂದೇ ಸಲ ದೇವ್ರ ಪಾತ್ರೆಗಳು ಬೆಳಗಬೇಕಾದ್ರೇ ಇದನ್ನು ತೊಳೆದ್ಬಿಟ್ಟಿದ್ದೆ ನಾನು. ಅರಿಶಿನ ಕುಂಕುಮ ಇಟ್ಟಿರಲಿಲ್ಲ, ಅದಕ್ಕೆ ಇವಾಗೆಲ್ಲ ಗಂಧ ಕುಂಕುಮ ಎಲ್ಲ ಇಟ್ಬಿಟ್ಟು ಇನ್ನು ಬತ್ತಿ ಹಾಕಿ ಎಣ್ಣೆ ಹಾಕಿ ರೆಡಿ ಮಾಡಿ ಇಟ್ಬಿಟ್ರೆ ಪೂಜೆ ಟೈಮ್ಗೆ ತಗೊಂಡು ಹೋಗಿ ಇಡ್ಬೋದಲ್ಲ ಅಂತ ರೆಡಿ ಮಾಡ್ಕೊತಿದ್ದೆ. ಇನ್ನು ಪೊಂಗಲ್ಲು ರೆಡಿ ಆಯಿತು ನೈವೇದ್ಯಕ್ಕೆ, ಅದನ್ನು ತಗೊಂಡೋಗಿ ದೇವ್ರ ಮೈದಲ್ಲಿ ಇಟ್ಬಿಟ್ಟು ಪೂಜೆಗೆ ಸಿದ್ಧ ಮಾಡ್ಕೊತಾ ಇದ್ದೆ. ಈಗ ಫಸ್ಟು ಹೊಸ್ಲತ್ರ ದೀಪಗಳು ರೆಡಿ ಮಾಡಿಬಿಡೋಣ ಪೂಜೆಗೂ ಮುಂಚೆ ಅಂತ ಹೇಳಿ ತಗೊಂಡೋಗಿ ದೀಪಗಳು ಅಲ್ಲಿಟ್ಬಿಟ್ಟು ದೀಪ ಅಂಟಿಸ್ಬಿಟ್ಟು ದೀಪಾರಾಧನೆ ಮಾಡಿಬಿಟ್ಟು ಮತ್ತೆ ಒಳಗಡೆ ಬರ್ತಿದ್ದೆ. ಒಳಗಡೆ ಈ ದೀಪಗಳು ಬಂದು ಹೊಸ್ಲತ್ರ ಅಂದರೆ ದೇವ್ರ ಮನೆ ಹೊಸ್ಲತ್ರ ಇಡ್ತೀರಲ್ಲ ಆ ದೀಪಗಳು ತಗೊಂಬಂದು ಹೊಸ್ಲತ್ರ ಇಟ್ಬಿಟ್ಟು ಸೊ ಈಗ ದೇವ್ರ ಮನೆಯಲ್ಲಿ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಯಾವಾಗೂ ಈ ರೀತಿ ಮಾಡಿಕೊಂಡೆ ಅಭ್ಯಾಸ. ಹೊರ್ಗಡೆ ದೀಪ ಹಚ್ಚಿ ಒಳಗಡೆ ತಗೊಂಬರೋದ್ರಿಂದ ತುಂಬ ಒಳ್ಳೆಯದು ಅಂತಂತಾರೆ. ಫಸ್ಟು ಮೈನ್ ಹೊಸ್ಲಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಬಂದು ಒಳಗಡೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಾನು ಅದೇ ರೀತಿಯೇ ಮಾಡ್ಕೊಳ್ಳೋದು. ನನಗೆ ಯಾವ ರೀತಿ ಪೂಜೆ ಮಾಡಿ ಅಭ್ಯಾಸ ಆಗಿದೆಯೋ ನಾನು ಅದೇ ರೀತಿಯೇ ಫಾಲೋ ಆಗ್ತಿರ್ತೀನಿ ಯಾವಾಗ್ಲೂ.
ಹೊಸ್ಲ ಹತ್ರನೂ ಇನ್ನು ತುಳಸಿ ಕಟ್ಟೆ ಹತ್ರನೂ ಈ ರೀತಿ ರೆಡಿ ಮಾಡಿಕೊಂಡು ದೀಪನೂ ಹಚ್ಕೊಂಡು ಪೂಜೆ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಇನ್ನು ಮಕ್ಕಳು ನೋಡಿ, ಟೋನಿ ಬ್ರೂನೋ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಸಾಯಂಕಾಲ ಚೆನ್ನಾಗಿ ಗಾಳಿ ಬರ್ತಾ ಇದೆ ಬಾಗಿಲು ತೆಗ್ದಿರೋದಕ್ಕೆ, ಅದಕ್ಕೆ ಚೆನ್ನಾಗಿ ಕ್ಯೂಟಾಗಿ ಮಲಗಿ ನಿದ್ದೆ ಮಾಡ್ತಾ ಇದ್ರು. ಇನ್ನು ನನ್ನ ಮಗಳು ಅದನ್ನು ವೀಡಿಯೋ ಮಾಡಿದ್ದಾಳೆ. ಈಗ ಪೂಜೆ ಎಲ್ಲ ಕಂಪ್ಲೀಟ್ ಆಗ್ತಾ ಇದೆ. 6:30 ಆಯಿತು ಟೈಮಿಂಗ್ಸು, ಇಷ್ಟೊತ್ತು ಆಯಿತು. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದಕ್ಕೆ ಸಂಜೆ 6:30 ಆಗಿದೆ. ಇವಾಗ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಈಗ ದೇವ್ರ ಮನೆಗೆ ಕಳೆನೂ ಬಂದಿದೆ ನೋಡಿ. ತೆಂಗಿನಕಾಯಿ ಹೊಡಿಬಾರ್ದು ಅಂತ ಹೇಳಿ ತೆಂಗಿನಕಾಯಿ ಹೊಡ್ಕೊಂಡಿಲ್ಲ. ಇನ್ನು ಪೂಜೆ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇನ್ನು ಹೇಗೆ ಮಾಡಬೇಕು ಪೂಜೆ ಅದೆಲ್ಲ ಮಾಡ್ಕೊಂಡ್ಬಿಟ್ಟೆ, ತೆಂಗಿನಕಾಯಿ ಒಂದು ಬಿಟ್ಬಿಟ್ಟು. ಇನ್ನು ಲಾಸ್ಟಲ್ಲಿ ಸಾಂಬ್ರಾಣಿ ಧೂಪನೂ ನೀಟಾಗಿ ಮನೆಗೆಲ್ಲ ತೋರಿಸ್ಬಿಡ್ತಾ ಇದ್ದೆ. ನನಗೆ ಇದು ಅಭ್ಯಾಸ, ಶುಕ್ರವಾರ ಮಂಗಳವಾರ ಎಲ್ಲ ಮಾಡಿಕೊಂಡು. ಇನ್ನು ಇವತ್ತು ಮನೆ ಕ್ಲೀನಿಂಗ್ ಮಾಡಿರೋದ್ರಿಂದ ದೇವ್ರ ಮನೆ ಎಲ್ಲ ಇವತ್ತೇ ಕ್ಲೀನ್ ಮಾಡಿದ್ದಲ್ವ, ಅದಕ್ಕಾಗಿ ಹಾಕ್ಕೊತಿದ್ದೀನಿ. ಇಲ್ಲ ಅಂತಂದರೆ ನಾನು ಸೋಮವಾರ ಎಲ್ಲ ಹಾಕೋದಕ್ಕೆ ಹೋಗೋದಿಲ್ಲ, ಮಂಗಳವಾರ ಇಲ್ಲಾಂದರೆ ಶುಕ್ರವಾರ ಹಾಕ್ಕೊತೀನಿ. ಈಗ ಮನೆಗೆಲ್ಲನೂ ನಾಲ್ಕು ಮೂಲೆಯಲ್ಲಿ ಈ ಸಾಂಬ್ರಾಣಿ ಧೂಪದು ಹೊಗೆ ಎಲ್ಲ ತೋರಿಸ್ಕೊಂಡು ಬಂದ್ಬಿಡ್ತೀನಿ. ನಮಗೇನಾದ್ರು ನೆಗೆಟಿವ್ ವೈಬ್ಸ್ ಇದ್ದರೂ ಅವೆಲ್ಲ ಹೋಗಿ ಪಾಸಿಟಿವ್ ವೈಬ್ಸ್ ಬರುತ್ತೆ. ಅದಕ್ಕಾಗಿ ಯಾವಾಗೂ ವಾರದಲ್ಲಿ ಒಂದ್ಸಲಿ ಆದರೂ ಸರಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಮನೆಯಲ್ಲಿ ಎಲ್ಲರೂ ಅಷ್ಟೇ ಆರೋಗ್ಯವಾಗಿ ಖುಷಿಯಾಗಿ ಇರ್ತಾರೆ. ಒಂದ್ಸಲಿ ಟ್ರೈ ಮಾಡಿ, ನೀವೇನಾದರೂ ಮಾಡಿಲ್ಲ ಅಂತಂದರೆ ನಿಮಗೆ ಅದ್ರ ರಿಸಲ್ಟ್ ಏನು ಅನ್ನೋದು ಗೊತ್ತಾಗುತ್ತೆ. ಇನ್ನು ಹೊಸ್ಲತ್ರನೂ ಅಷ್ಟೇ ನೀಟಾಗಿ ಈ ಹೊಗೆ ಎಲ್ಲ ತೋರಿಸ್ಬಿಡ್ತಾ ಇದ್ದೆ. ಮನೆ ತುಂಬಾನು ಈ ಸಾಂಬ್ರಾಣಿ ಹೊಗೆ, ಈ ದೀಪಗಳದ್ದು ಸ್ಮೆಲ್ಲು ಇದೇ ತುಂಬೋಗಿದೆ ನಮ್ಮ ಮನೆಯಲ್ಲಿ ಇವತ್ತು. ಯಾವಾಗೂ ಶುಕ್ರವಾರ ಮಾಡ್ಕೊತಾ ಇದ್ದಿದ್ದು, ಇವತ್ತು ಸೇಮ್ ಶುಕ್ರವಾರ ಫೀಲೇ ಬರ್ತಾ ಇದೆ ಇದೆಲ್ಲ ಮಾಡಿದ್ರಿಂದ. ಇನ್ನು ಎಲ್ಲ ಮುಗಿಸ್ಕೊಂಡು ಮೇಲೆ ರೂಮ್ಗಳಲ್ಲೂ ಅಷ್ಟೇ ಈ ಸಾಂಬ್ರಾಣಿ ಧೂಪ ಎಲ್ಲ ತೋರಿಸ್ಕೊಂಡು ಈಗ ಕೆಳಗಡೆ ಬಂದುಬಿಟ್ಟೆ. ಇನ್ನು ಪೂಜೆ ಎಲ್ಲನೂ ಕಂಪ್ಲೀಟ್ ಮಾಡಿಕೊಂಡೆ. ಬೆಳಗ್ಗೆಯಿಂದ ಕಷ್ಟಪಟ್ಟಿದ್ದಕ್ಕೆ ಸಾಯಂಕಾಲ ಒಂದು ಸ್ವಲ್ಪ ಹೊತ್ತು ನೆಮ್ಮದಿ ಸಿಗ್ತಾ ಇದೆ. ಇದನ್ನೆಲ್ಲ ನೋಡಿದ ತಕ್ಷಣ ಸ್ವಲ್ಪ ಖುಷಿ ಆಗ್ತಿದೆ, ಹಾಗೆ ಸಮಾಧಾನನೂ ಆಗ್ತಿದೆ, ಪೂಜೆ ಆಯ್ತಲ್ಲ ಇವತ್ತು ಅಂತ ಹೇಳಿ.
ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇನ್ನು ಸಾಯಂಕಾಲ 6:30 ಆಯಿತು. ಪೂಜೆ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ಳೋದ್ರ ಒಳಗೆ ನೈವೇದ್ಯಕ್ಕೆ ಅಂತಲೂ ಸಿಂಪಲ್ಲಕ್ಕೆ ಸಕ್ಕರೆ ಪೊಂಗಲ್ ಮಾಡ್ಕೊಂಡ್ಬಿಟ್ಟೆ. ಇನ್ನು ರಾತ್ರಿಗೆ ಅಂತಂದರೆ ಮಧ್ಯಾಹ್ನದ್ದು ಸಾಂಬಾರಿದೆ, ಸಾಂಬಾರಕ್ಕೆ ಅನ್ನ ಮಾಡ್ಕೊಂಡ್ಬಿಡ್ತೀನಿ. ಸೈಡ್ ಡಿಶ್ಗೆ ಏನಾದರೂ ನಮ್ಮ ಮನೆಯವ್ರನ್ನ ತೊಗೊಂಬರಕ್ಕೆ ಹೇಳ್ತೀನಿ, ಮಿಕ್ಚರ್ ಏನಾದರೂ, ಯಾಕಂದರೆ ಬೆಳಿಗ್ಗೆಯಿಂದ ಫುಲ್ ಕೆಲಸ ಮಾಡಿ ಟಯರ್ಡ್ ಆಗಿದೆ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಾಳೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye friends.